ಪಾವಗಡ ತಾಲೂಕಿನ ಸಾಂಸ್ಕೃತಿಕ ನಾಯಕ ಶಿವಪ್ಪ ನಾಯಕ ಇನ್ನು ನೆನಪು ಮಾತ್ರ. ಕಳೆದ ಇಪ್ಪತ್ತು ದಿನಗಳ ಹಿಂದೆ ಅಪಘಾತದಲ್ಲಿ ತೀವ್ರ ಪೆಟ್ಟು ಮಾಡಿಕೊಂಡು ತುಮಕೂರಿನ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ, ನಂತರ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು. ಆದರೆ ದುರ್ದೈವ, ಮಂಗಳವಾರ ಮಧ್ಯಾಹ್ನ ಅವರು ಮೃತಪಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಬುಧವಾರ ಅವರ ಪಾರ್ಥಿವ ಶರೀರವನ್ನು ಪಾವಗಡ ಪಟ್ಟಣದ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿರುವ ಅವರ ಸ್ವಗೃಹದಲ್ಲಿ ಸಾರ್ವಜನಿಕರ ದರ್ಶನಕ್ಕಾಗಿ ಇರಿಸಲಾಗಿತ್ತು. ಈ ವೇಳೆ ಶಿವಪ್ಪ ನಾಯಕನವರ ಅಂತಿಮ ದರ್ಶನವನ್ನು ಅವರ ಕುಟುಂಬಸ್ಥರು, ಸಾರ್ವಜನಿಕರು ಮತ್ತು ಅಪಾರ ಸ್ನೇಹಿತರು ಮತ್ತು ಬಂಧು ಬಳಗದವರು ಹಾಜರಿದ್ದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಬುಧವಾರ ಸಂಜೆ ಆರು ಗಂಟೆಗೆ ಸರಿಯಾಗಿ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿರುವ ಸಾರ್ವಜನಿಕ ರುದ್ರಭೂಮಿಯಲ್ಲಿ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗಿದೆ.
ಸರ್. ಹಾಂ
ಇಷ್ಟು ಜನ ಜನ ಬಂದು ಅವ್ರನ್ನ ನೋಡಿಕೊಂಡು ಮಾಲಾರ್ಪಣೆ ಮಾಡಿ ಹೋಗಿದ್ದಾರೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಸ್ನೇಹಜೀವಿ ಅಂತ.
ಹಾಂ ಹಾಂ
ತುಂಬ ಎಲ್ಲರೂ ನೊಂದಿದ್ದಾರೆ ಸರ್.
ಹಾಂ
ಪಾವಗಡ ಪಾವಗಡ ಟೌನ್ ಎಲ್ಲನೂ ಮುಸ್ಲಿಮ್ಸ್ ಬಾಂಧವರಾಗಲಿ, ಹಿಂದೂಗಳಾಗಲಿ, ಎಲ್ಲ ಎಲ್ಲ ಎಲ್ಲರೂ ಬಂದು ಅವ್ರನ್ನ ನೋಡಿಕೊಂಡು ಕಣ್ಣು ಅಂತಿಮ ಯಾತ್ರದಲ್ಲಿ ಪಾಲ್ಗೊಂಡಿದ್ದಾರೆ, ಕಣ್ಣೀರು ಹಾಕ್ಕೊಂಡು ಹೋಗಿದ್ದಾರೆ ಸರ್.
ಹಾಂ ಅಂತಿಮ ಯಾತ್ರೆಯಲ್ಲಿ ಹಾಂ ಸರ್, ಈಗ ಶಿವಪ್ಪ ನಾಯಕರು ನಮ್ಮ ಪಾವಗಡ ತಾಲೂಕಿನ ಸಾಂಸ್ಕೃತಿಕ ನಾಯಕ ಅಂದರೆ ತಪ್ಪಾಗಲ್ಲ. ಅವರು ಈಗ ನಮ್ಮನ್ನೆಲ್ಲ ಅಗಲಿದ್ದಾರೆ. ತಾವು ಅವರ ಭಾಳ ನಿಯರೆಸ್ಟ್ ದೋಸ್ತುಗಳು, ಅವ್ರ ಬಗ್ಗೆ ಏನು ಹೇಳ್ತೀರಂತ?
ಹೌದು ಹೌದು ಸರ್, ತುಂಬ ದುಃಖ ಆಗ್ತಾಯಿದೆ ಸರ್, ತುಂಬ ಕಷ್ಟ ಆಗ್ತಾಯಿದೆ.
ಶಿವಪ್ಪ ನಾಯಕ್ ಅವರ ಬಾಲ ಸ್ನೇಹಿತರಾದ ಶಕೀಲ್ ಅಹಮದ್ ಅವರು ಶಿವಪ್ಪ ನಾಯಕರ ಬಗ್ಗೆ ಮೆಚ್ಚುಗೆಯ
ಎಲ್ಲಿ ಸಿಗಲ್ಲ
ಹಾಂ,
ಮಾತುಗಳನ್ನಾಡಿದ್ದು ಹೀಗೆ.
ದೇವರು ಅವ್ರಿಗೆ.
ಅವರು ನೀವೆಲ್ಲ ಎಶ್ ಎಲ್ಲಿವರೆಗೂ ವಿದ್ಯಾಭ್ಯಾಸ ಮಾಡಿದ್ರು ಅಂತ ಬಾಲ ಸ್ನೇಹಿತರು?
ಆಯ್ತು ಸರ್, ನಾವು ಅವರು ಐವತ್ತು ವರ್ಷದಿಂದ ಫ್ರೆಂಡ್ಸು ಸರ್.
ಹಾಂ
ನಾನು ಅವರು ಭಾಳ ಆತ್ಮೀಯರು, ತುಂಬ ಆತ್ಮೀಯರು.
ಹಾಂ
ನಾವು ಫ್ಯಾಮ್ಲಿ ಫ್ರೆಂಡ್ಸು, ತುಂಬ ಆತ್ಮೀಯರು ಸರ್.
ಹಾಂ ಓಕೆ, ಬನ್ನಿ ನಮ್ಮ ಶ್ರೀನಿವಾಸ್ ಅವ್ರನ್ನ ಮಾತಾಡ್ಸೋಣ. ಸರ್, ತಾವು ಒಂದೆರಡು ಮಾತು ಶಿವಪ್ಪ ನಾಯಕರ ಬಗ್ಗೆ.
ಸರ್, ಶಿವಪ್ಪ ನಾಯಕ ಅಂದರೆ ಅವರು ಸಂಘಜೀವಿ, ಸ್ನೇಹಜೀವಿ.
ಹಾಂ ಹಾಂ
ನಾವು ಅವರು ಭಾಳ ಒಡನಾಟ, ಕುಟುಂಬದ ಒಂದು ಸದಸ್ಯರಿದ್ದಂಗೆ.
ಹಾಂ ಹಾಂ
ನಾವು ಹುಟ್ಟಿದಾಗ್ಲಿಂದ ಮತ್ತು ಇಲ್ಲಿ ತನಕ, ಈಗಿನ ತನಕ ನಾವೆಲ್ಲ ಕುಟುಂಬದ ಒಂದು ಸದಸ್ಯರು.
ಹಾಂ
ಅವರು ಭಾಳಷ್ಟು ಜನರ ಮನದಲ್ಲಿ ಆಳವಾಗಿ ನಿಂತಿದ್ದಾರೆ.
ಹಾಂ
ಇವತ್ತು ಅವ್ರು ಇಲ್ಲದಿದ್ದರೂ ಸಹ ಶಿವಪ್ಪ ನಾಯಕ ಅವರು ಅಪಘಾತದಿಂದ ಇದಾಗಿ,
ಹ್ಞೂ
ನಮ್ಮ ಕುಟುಂಬಕ್ಕೆ
ಆದರೂ ಅವರು ಕುಟುಂಬಕ್ಕೆ, ಅವರ ಮಕ್ಕಳಿಗೆ ಮುಖ್ಯವಾಗಿ ಭಾಳ ಆ ದೇವರು ಭಗವಂತ ಧೈರ್ಯ ಕೊಟ್ಟು ಅವ್ರಿಗೆ ಆ ಒಂದು ಧೈರ್ಯವನ್ನು ತುಂಬಬೇಕು
ಹಾಂ
ತುಂಬಲಿ.
ಅಂತೇಳಿ ನಾವು ಅವ್ರನ್ನ ಆಶಿಸ್ತಾ ಇದ್ದೀವಿ. ಜೊತೆಗೆ ನಮಗೆ ಭಾಳಷ್ಟು ಮನಸ್ಸು ನೊಂದಿದ್ದಾರೆ ಸಾವಿರಾರು ಜನ ಅವರ ಒಂದು ಸಹಪಾಠಿಗಳು. ಏನ್ರಿ, ಇವತ್ತು ಭಾಳಷ್ಟು ಮನಸ್ಸಿಗೆ ನೊಂದಿ ಬೆಂದಿದ್ದೀವಿ ಸರ್.
ಒಟ್ಟಿನಲ್ಲಿ ನಮ್ಮ ತಾಲೂಕಿನ ಸಾಂಸ್ಕೃತಿಕ ನಾಯಕ ಶಿವಪ್ಪ ನಾಯಕ ಅವರು ಇನ್ನು ನಮಗೆ ನೆನಪು ಮಾತ್ರ. ಮತ್ತೆ ಹುಟ್ಟಿ ಬನ್ನಿ ಎಂದು ಅವರ ಫ್ಲೆಕ್ಸ್ಗಳು ಪಾವಗಡ ಪಟ್ಟಣದೆಲ್ಲ ರಾರಾಜಿಸುತ್ತಿವೆ. ಎಲ್ಲರ ಆಶಯಗಳೊಂದಿಗೆ ಶಿವಪ್ಪ ನಾಯಕ ಪಾವಗಡದಲ್ಲಿ ಮತ್ತೆ ಹುಟ್ಟಿ ಬರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸೋಣ. ಬಿ ಖಾತೆಯನ್ನು ಪಡೆಯಲು ಯಾರೊಬ್ಬರೂ ಲಂಚ ಕೊಡಬೇಕಾಗಿಲ್ಲ. ಅಂತಹ ದೂರುಗಳು ಕಂಡುಬಂದಲ್ಲಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಖಡಕ್ ಎಚ್ಚರಿಕೆಯನ್ನು ಪಾವಗಡ ಪುರಸಭಾಧ್ಯಕ್ಷರಾದ ಪಿ ಎಚ್ ರಾಜೇಶ್ ನೀಡಿದ್ದಾರೆ. ಬುಧವಾರ ಪಾವಗಡ ಪಟ್ಟಣದ ಅವರ ಕಚೇರಿಯಲ್ಲಿ ಕೆಲ ಬಿ ಖಾತೆ ಫಲಾನುಭವಿಗಳಿಗೆ ಆದೇಶ ಪತ್ರಗಳನ್ನು ವಿತರಿಸಿ ಅವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಅರ್ಜಿದಾರರು ಅರ್ಜಿಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಒಂದು ಸಮಸ್ಯೆ ನಮ್ಮ ಹತ್ರ ತರ್ತಾ ಇದೆ ಅಂದರೆ ಅದೇನು ಪಿ ಐ ಡಿ ನಂಬರ್ ಏನೋ ಸಿಗ್ತಾ ಇಲ್ಲ, ಅದರಿಂದ ವಿಳಂಬ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಕಂಪ್ಲೇಂಟ್ ಮಾಡುತ್ತೆ. ಏನು ಸರ್ ಇದು ಅಂತ?
ಈಗ ಏನಿಲ್ಲ, ಆಲ್ರೆಡಿ ನಮಗೆ ಈಗ ಸಾವಿರದ ಮೂವತ್ತು ಅರ್ಜಿಗಳು ಇವತ್ತಿಗೆ ಹನ್ನೆರಡನೇ ತಾರೀಕಿಗೆ ಸಾವಿರದ ಮೂವತ್ತೆರಡು ಅರ್ಜಿಗಳು ಬಂದಿದ್ದಾವೆ.
ಹಾಂ, ಓಕೆ.
ಈ ಕೆಲವು ಏನಾಗಿದೆ ಅಂದರೆ, ನಮ್ಮ ಪಕ್ಕ ರೊಪ್ಪ ಪಂಚಾಯಿತಿ ನಮ್ಮದು ಜಾಯಿಂಟ್ ಆಗಿದೆ.
ಹಾಂ.
ಅದರಲ್ಲಿ ಹಿಂದೆ ಎಲ್ಲ ಹಳೆಯ ಲೇಔಟ್ಗಳೆಲ್ಲ ಸುಮಾರು ಒಂದು ಇಪ್ಪತ್ತೈದು ವರ್ಷಕ್ಕಿಂತ ಮುಂಚೆನೆಲ್ಲ ಅಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವೆಲ್ಲ ಸ್ವಲ್ಪ ಪ್ರಾಬ್ಲಮ್ಗಳಿದ್ದಾವೆ. ಪಿ ಐ ಡಿ ನಂಬರ್ ಅಂತ ಹೇಳ್ಬಿಟ್ಟು ಒಂದು ಜನ್ರೇಟ್ ಆಗುತ್ತೆ.
ಹ್ಞೂ
ಆ ಪಿ ಐ ಡಿ ನಂಬರ್ ಏನಾಗುತ್ತೆ, ಆನ್ಲೈನಿಗೆ ತಗೋಬೇಕದು.
ಹ್ಞೂ ಹ್ಞೂ
ಆ ಆನ್ಲೈನಿಗೆ ತಗೊಳ್ಳೋದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಞೂ
ಅದು ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧಿಕಾರಿಗಳೆಲ್ಲ ಸೂಚನೆ ಮಾಡಿದ್ದೀವಿ.
ಹ್ಞೂ
ದಯವಿಟ್ಟು ಅದು ನಾವು ಸಾರ್ವಜನಿಕರು ಸ್ವಲ್ಪ ಸಹಕಾರ ಮಾಡಬೇಕು. ಯಾಕೆಂದರೆ ಇದರಲ್ಲಿ ಯಾವುದೇ ಥರ ಗೊಂದಲ ಮಾಡ್ಕೊಳ್ಳೋಂಥದ್ದು ಯಾವುದೂ ಬೇಕಿಲ್ಲ.
ಅಲ್ಲ, ಈಗ ಜನಗಳಲ್ಲಿ ಏನು ಮೆಸೇಜ್ ಹೋಗಿದೆ ಅಂದರೆ ಅವ್ರು ಅಂದ್ಕೊಳ್ಳೋದು ಈ ದುಡ್ಡು ಕೊಡಬೇಕೇನೋ, ಲಂಚ ಕೊಡಬೇಕೇನೋ, ಅದಕ್ಕೇನೋ ನಮಗೆಲ್ಲ ತಡ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅನ್ನೋ ರೀತಿ ಅವರು ಭಾವನೆ ಮಾಡ್ತಾರೆ.
ಈ ಈಗ ನೀವು ನೀವೇ ನಿಮ್ಮ ಮುಂದೆನೇ ನೀವೇ ಸಾಕ್ಷಿ, ನಿಮ್ಮ ಮುಂದೆನೇ ಕುಂಡಿಸ್ಕೊಂಡು ನಾನು ಆಲ್ರೆಡಿ ಜನಗಳು ಬಂದವ್ರ ಹತ್ರನೇ ನಿಮ್ಗೆ ಯಾರಾದರೂ ದುಡ್ಡು ಕೇಳಿದ್ರ ಅಂತ ಖಾತೆಗಳು ರಿಸೀವ್ ಮಾಡ್ತಾನೆ ತಮಗೆ ಮಾಹಿತಿ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ, ಯಾರಾದರೂ ಕೊಟ್ಟಿದ್ದಾರಾ ಏನು ಅಂತ.
ಹ್ಞೂ ಹ್ಞೂ ಹೌದು ಹೇಳಿ.
ನಾವೇನು ಯಾರೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಸಂತೋಷವಾಗಿ ಇಸ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ.
ಯಾಕಂದರೆ ನಾವು ಜನಗಳ ಸೇವೆ ಮಾಡಬೇಕಂತ ನಮ್ಮ ಬಾಡಿ ಇದೆ.
ಹ್ಞೂ ಸರಿ.
ನಾವೆಲ್ಲರೂ ನಾವು ಒಂದು ರೀತಿಯಲ್ಲಿ ಯಾರೋ ಆಚೆ ಹೋಗಿ ಆ ಪಿ ಐ ಡಿ ನಂಬರ್ಗೆ ಅದಕ್ಕೂ ಇದಕ್ಕೂ ಮತ್ತು ಎಲ್ಲಾದರೂ ಹೋಗಿ ಅವ್ರ ಪ್ರೀತಿಯಿಂದ ಏನಾದರೂ ಕೊಟ್ಟಿದ್ರೆ ಇಸ್ಕೊಂಡ್ರೆ ನಾವೇನು ಅದಕ್ಕೆ ಸಂಬಂಧಪಡಲ್ಲ. ಯಾಕಂದರೆ ಅವ್ರ ಪ್ರೀತಿಯಿಂದ ಕೊಡೋದಕ್ಕೆ ನಾವೇನು ಬೇಡ ಅನ್ನೋಕ್ಕಾಗಲ್ಲ.
ಹ್ಞೂ ಹೌದು.
ನಾವು ಬಲವಂತವಾಗಿ ಯಾರಾದರೂ ಇಸ್ಕೊಂಡಿದ್ರೆ ನಾನು ಅದ್ರ ಬೇಕಾದ್ರೆ ಏನು ಬೇಕಾದ್ರೆ ಅವ್ರಿಗೆ ಕ್ರಮ ತಗೊಳ್ಳೋದಕ್ಕೆ ನಾನು ರೆಡಿಯಾಗಿದ್ದೀನಿ.
ಹ್ಞೂ ಹ್ಞೂ
ನಾನೇನು ಯಾರ್ದು ಮುಲಾಜೇನಿಲ್ಲ, ನನಗೆ ಯಾರಿಂದನೂ ಒಂದು ಇದಿಲ್ಲ. ಜನಗಳು ಸೇವೆ ಮಾಡಬೇಕಂತ ನನ್ನ ಈ ಸ್ಥಾನದಲ್ಲಿ ಕುಂಡ್ರಿಸಿದ್ದಾರೆ. ಆ ಸ್ಥಾನದಲ್ಲಿರೋ ತನಕ ನಾನು ಜನಗಳು ಸೇವೆ ಮಾಡ್ತೀನಿ, ಯಾವುದೇ ಗೊಂದಲ ಆಗಲ್ಲ. ಒಂದೆರಡು ದಿವಸ ಕಾಲಾವಕಾಶ ನಿಧಾನ ತಗೋಬೋದು. ಪಿ ಐ ಡಿ ನಂಬರ್ ಗುರುತಿಸಿ ಎಲ್ಲರಿಗೂ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ತಮ್ಮ ಮೂಲಕ ವಿನಂತಿಸ್ತಾ ಇದ್ದೀನಿ.
ಓಕೆ ಸರ್, ರೈಟ್. ಹಾಂ, thank you.
ಇಟ್ಕೊಳ್ಳಿ.
ಹಾಂ, ನಮಸ್ಕಾರ. ನಿಮ್ದು ಯಾವ ಊರು?
ಒಂದು ಕಡಪಕೆರೆ ಸರ್.
ಕಡಪಕೆರ. ಈಗ ಇಲ್ಲಿ ಬಿ ಖಾತೆ ಮಾಡಿಕೊಟ್ರಲ್ವಾ, ಏನಾದ್ರು ದುಡ್ಡು ಗಿಡ್ಡು ಕೇಳಿದ್ರ ಆಫೀಸಲ್ಲಿ?
ಹೌದು ಸರ್. ಏನು ಒಂದು ರೂಪಾಯಿ ತೊಗೊಂಡಿಲ್ಲ ಸರ್.
ಏನಿಲ್ಲ. ನೀವೆಲ್ಲ ಕಂದಾಯ ಎಲ್ಲ ಕಟ್ಟಿದ್ರಾ?
ನಿನ್ನೆ ಕೊಟ್ಟಿದ್ದೀವಿ, ಇವತ್ತು ರೆಡಿ ಆಗಿದೆ ಸರ್.
ಹಾಂ.
ಕಂದಾಯ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ.
ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಯಾವುದೇ ಥರ ಏನು ಪ್ರಾಬ್ಲಮ್ ಏನಿರಲಿಲ್ಲ.
Okay, right sir.
ಹಾಂ.
ಇನ್ನು ಈ ವೇಳೆ ಪುರಸಭಾ ಸದಸ್ಯರಾದ ನಾಗಭೂಷಣ ರೆಡ್ಡಿ, ಕಲ್ಪವೃಕ್ಷ ರವಿ, ಮಾಜಿ ಅಧ್ಯಕ್ಷರಾದ ರಾಮಾಂಜನಪ್ಪ, ವಿಜಯಕುಮಾರ್, ಮುಖಂಡರಾದ ಎಂಎಸ್ ವಿಶ್ವನಾಥ್, ಲೆಕ್ಕಾಧಿಕಾರಿ ಹರೀಶ್ ಕುಮಾರ್ ಸೇರಿದಂತೆ ಪುರಸಭಾ ಸಿಬ್ಬಂದಿ ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.